ಪಾಪ ಪಾಪ, ನಾನು ಹುಡುಕ ಬರ್ತೀನಿ ಇವಾಗ, ಕಕ್ಕ ಹೋಗು ನನ್ನ.
ಬಿಡ್ತೀನಿ ನೋಡಿ ಇವಾಗ ಒಂದು. ಬರೋರ್ ಜೊತೆಗೆ ಬರೋದು, ಹೋಗೋರ್ ಜೊತೆಗೆ ಹೋಗೋದು, ಇನ್ನೇನು ಕೆಲಸ ಇಲ್ಲ ನಿಂಕ. ಎಲ್ಲ ಒಂದೆರಡು ದಿವಸ ಆರಾಮಾಗಿರೋಣಪ್ಪ ಅಂತ ಇದೇ ಇಲ್ಲ.
ನಿಮ್ಮ ಅಜ್ಜಿ ನೆನಪು ಮಾಡ್ಕೊತಾ ಇದ್ಲಮ್ಮ ನಿನ್ನ. ನಮ್ಮ ಜಾನು ಇದ್ದಿದ್ರೆ ಮನೆಯೆಲ್ಲ ಓಡಾಡ್ತಾ ಇದ್ಲು ಅಜ್ಜಿ ಅಜ್ಜಿ ಅಂತ. ನೋಡು, ಒಂದೆರಡು ದಿವಸ ಎಲ್ಲೂ ಇರಲ್ಲ, ಓಡಾಡ್ತಾ ಇರೋದೆ ತೀಟೆ ಸುಬ್ಬಿ ಅಂತ.
ಪಾಪ ಪಾಪ, ತಾತ ಅಜ್ಜಿನ ಹೋಗ್ಬಿಡ್ತು ಪಾಪ. ಪಾಪ ನೋಡು ಪಾಪ, ಅಜ್ಜಿ ಪಾಪ ಅಲ್ಲ.
ಯಾಕೆ ಸವಿತಾ, ಶೋಭಿತಾ, ಅತ್ತೆ ಏನಾಯ್ತು? ಹಾಂ,
ಅಯ್ಯೋ, ನಮ್ಮೂರಾಗ ಎಲೆಕ್ಷನ್ ಬಂದರೆ ಇದೇ ಕತೆ ಬಿಡಪ್ಪ. ಈ ಎಲೆಕ್ಷನ್ ಟೈಮಾಗ ಮಾತ್ರ ಎಲ್ಲಿ ಇಲ್ದಿದ್ದವ್ರನ್ನೂ ಹುಡ್ಕೊಂಡೋಗಿ ಕುಡಿಯೋಕೆ ಕೊಡ್ಸೋದೇನು, ಅವ್ರಿಗೆ ತಿನ್ನಕ್ಕೆ ಕೊಡ್ಸೋದೇನು. ಹಾಂ, ಈ ಟೈಮಾಗ ಹಂಗೆ ಕುಡ್ಸೋದು, ಮನೆಗಳಾಗ ಜಗಳಗಳಾಡ್ಲಿ ಅಂತ ಕಳ್ಸೋದು. ಇನ್ನು ಮಿಕ್ಕ ಟೈಮ್ ಯಾವ ಊರಪ್ಪ ನೀನು ಅಂತ ಕೇಳೋದೇ ಇಲ್ಲ. ಹಂಗೆ ಮಾಡ್ತಾರಪ್ಪ. ಇವ್ರು ಕುಡ್ದ್ಬಿಟ್ಟು ಬರೋದು, ಮನೆಗೆ ಗಲಾಟೆ ಮಾಡೋದು. ನಮ್ಮ ಹಳ್ಳಿಗ್ಲಾಗ ಹಂಗೇನಪ್ಪ. ಏನು ಆ ಪಕ್ಷದವ್ರು ಕೊಡ್ಸೋದು, ಈ ಪಕ್ಷದವ್ರು ಕೊಡ್ಸೋದು, ಚೆನ್ನಾಗಿ ಕುಡ್ದ್ಬಿಡ್ತಾರ, ಜ್ಞಾನ ಇರಲ್ಲ, ಮನೆಗ್ಲಾಗ ಬಂದು ಗಲಾಟೆ ಮಾಡೋದು.
ಏನು ಮಾಡೋಕ್ಕಾಗಲ್ಲ ಅತ್ತೆ, ಅವರು ಸ್ವಾರ್ಥಕ್ಕೋಸ್ಕರ ಜನನ ಉಪಯೋಗಿಸ್ಕೊಂತಾರೆ, ಏನು ಮಾಡೋಕ್ಕಾಗಲ್ಲ. ಬುದ್ಧಿ ಇರೋರಾದರೆ ಬೈದು ಕಳಿಸ್ತಾರೆ, ಏನು ಮಾಡೋಕ್ಕತ್ತೈತೆ? ಹೋಗ್ಲಿ ಬಿಡ್ರಿ, ಈ ಟೈಮ್ ಅಷ್ಟೇ ಅಲ್ಲ, ಬೇರೆ ಟೈಮಾಗ ಏನು ಕುಡಿಯಲ್ಲ.
ಅಯ್ಯೋ ಅದಲ್ಲ ರೀ, ನಮ್ಮ ಅಪ್ಪನ ಕೇಳ್ತಾ ಇರೋದೇ ಬೇರೆ.
ಏನು ಸವಿತಾ?
ಅಯ್ಯೋ ಅವಳ ಕತೆ ಕಟ್ಕಪ್ಪ ನೀನು, ಅವಳ ಕತೆ ಕಟ್ಕೋ, ಅವಳ ಮಾತು ಏನು ಕೇಳಬೇಡ ನೀನು. ಏ ಹೋಗಿ ಮಗು ಎತ್ಕೊಂಬೋಗು, ಹೋಗು ಎತ್ಕೊಂಬೋಗು. ಅಪ್ಪನ ಮಗು ನೋಡ್ಬೇಕಂತ ಅಲ್ಲಿಂದ ಬಂದವನು, ಎತ್ಕೊಂಬೋಗು ಮಗುನ.
ಅತ್ತೆ ನೀವು ಸುಮ್ಮನೆ ರೀ, ಸವಿತಾ ಏನೋ ಹೇಳ್ಬೇಕಂತವಳಲ್ಲ, ಹೇಳಿ ಸುಮ್ಮನೆ ರೀ. ಯಾಕೆ ಸವಿತಾ ನೀವು ಒಪ್ಪ ಜಗಳ ಮಾಡ್ತಾ ಇರೋದು? ಹಾಂ, ಏನಾಯಿತು?
ಮರಿ, ಅವರು ರಾಜಣ್ಣ ಅವ್ರು ನೀರು ಬಿಡ್ತಾ ಇದ್ರಲ್ಲ, ಇವಾಗ ಬೇಸಿಗೆ ಬೇರೆ, ಅವ್ರಿಗೆ ನೀರು ಸಾಲಲ್ಲಂತೆ, ಕಡಿಮೆ ನೀರು ಬಿಡ್ತಾವ್ರಂತೆ. ಅದಕ್ಕೆ ನಮ್ಮ ಅಪ್ಪನು ನಂಗೆ ದುಡ್ಡಿಸ್ಕೊಡು, ನಾನು ಬೋರ್ ಹಾಕ್ಸ್ಬೇಕು ಅಂತ ಗಲಾಟೆ ಮಾಡ್ತಾವ್ರೆ. ಬೇಡಪ್ಪ ಬೇಡ ಬೇಡ ವಿಜಯಪ್ಪ, ಅವಳ ಮಾತೇನು ಕೇಳಬೇಡ ನೀನು. ನಾವು ಎಲ್ಲನ ಕೂಲಿ ನಾಲೆ ಮಾಡ್ಕೊಂಡು ಜೀವನ ಮಾಡ್ತೀರಿ, ಬೇಡ ಬೋರ್ ಹಾಕ್ಸೋದೇನು ಬೇಡ. ಬಂಡವಾಳ ಹಾಕ್ಬಿಟ್ಟು ನೀರು ಸಿಕ್ಕಿದ್ರೆ ಸರೋಯ್ತು, ಸಿಕ್ಕಿಲ್ಲ ಅಂತಂದ್ರೆ ಹಾಂ ಆ ದುಡ್ಡೆಲ್ಲ ವೇಸ್ಟ್ ಅಲ್ಲ. ಬೇಡ, ನೀನೇನು ಕಾಸನ್ನು ಕೊಡ್ಬೇಡಪ್ಪ, ಅವಳ ಮಾತು ಕೇಳಬೇಡ ನೀನು.
ಅದೆಲ್ಲ ನಮ್ಮ ಮನೆ ಬರತ್ತೆ, ನೀರು ಸಿಕ್ಕೋದು ಬಿಡೋದು ಹಂಗಂತ ಹೇಳ್ಬಿಟ್ಟು ನಮ್ಮ ಪ್ರಯತ್ನ ಮಾಡಿದ್ರೆ ಹಂಗೆ ಇರಕತ್ತೈತಾ? ಹಾಂ, ಪ್ರಯತ್ನ ಮಾಡಬೇಕು, ಒಂದಲ್ಲ ಒಂದು ಎರಡು ಸತಿ ದೇವ್ರ ಫಲ ಕೊಟ್ಟೆ ಕೊಡ್ತಾನೆ ನಮ್ಮ ಪ್ರಯತ್ನಕ್ಕೆ. ಹಂಗೆ ಅನ್ಕೊಂಡು ನೀರು ಸಿಕ್ಕಲ್ಲ ಹಂಗೆ ಅನ್ಕೊಂಡು ನಾವು ಸುಮ್ಮನೆ ಇರಕತ್ತೈತಾ? ಹಂಗೆಲ್ಲ ಅನ್ಬಾರ್ದು. ಮಾವನೇನೋ ಅಷ್ಟು ಮಾತ್ರ ಕೇಳ್ತಾವ್ರಲ್ಲ, ನಾನು ದುಡಿತೀನಿ, ನಂಗೊಂದು ದಾರಿ ಮಾಡಿಕೊಡ್ರಿ ಅಂತ, ಅದಕ್ಕೆ ಖುಷಿ ಪಡ್ಬೇಕು ನಾವು.
ಸುಮ್ಮನೆ ಇರಪ್ಪ ವಿಜಯಪ್ಪ, ನಿಂಗೇನು ಗೊತ್ತಾಗಲ್ಲ, ಸುಮ್ಮನೆ ಇರಪ್ಪ. ನಿಮ್ಗೂ ಮನೆ ತುಂಬ ಜನ, ನಿಮ್ಗೂ ಎಷ್ಟು ಬಾಧೆ ಇರ್ತೈತೆ. ಹಾಂ, ನಿಂಗೇನು ಗೊತ್ತಾಗಲ್ಲ, ಸುಮ್ಮನೆ ಇರು. ಕಾಸು ಗೀಸು ಏನು ಬೇಡ, ಸುಮ್ಮನೆ ಇರಪ್ಪ, ಅವಳ ಮಾತು ಕೇಳಬೇಡ ನೀನು.
ಇಲ್ಲತ್ತೆ ನನ್ನ ಮನ್ಸಾಗೂ ಜಾಸ್ತಿ ದಿನದಿಂದ ಈ ಮಾತಿತ್ತು, ಹಿಂಗೆ ಕೆಲ್ಸಗಳೊಳಗೆ ಮರ್ತೋಗ್ಬಿಟ್ಟೆ ನಾನು. ಮಾವನ ಹತ್ರ ನಾನು ಮಾತಾಡ್ತೀನಿ ಬಿಡ್ರಿ, ಮಾತಾಡ್ತೀನಿ, ನಾನು ದುಡ್ಡಿನ ವ್ಯವಸ್ಥೆ ಮಾಡಿಕೊಡ್ತೀನಿ. ಮಾವನ ಅದೇನೋ ಮಾಡಲಿ, ನೀವು ಅದಕ್ಕೆಲ್ಲ ಅಡ್ಡಿ ಬರಬೇಡ್ರಿ. ಇನ್ನೂ ನೀರು ಸಿಕ್ಲಿನಪ್ಪ ನಮ್ಗೆ ಒಳ್ಳೇದಾಗಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ಳಿ. ನೀರು ಸಿಕ್ಕಲ್ಲ ಸುಮ್ಮನೆ ಏನಕ್ಕೆ ದುಡ್ಡು ವೇಸ್ಟು ಹಂಗೆಲ್ಲ ಮಾತಾಡ್ಬಾರ್ದತ್ತೆ. ನೋಡೋಣ ಪ್ರಯತ್ನ ಪಟ್ಟು.
ಅಲ್ಲಪ್ಪ, ಇವಾಗ ಬೋರ್ ಹಾಕ್ಸಿ ಅದು ಮೋಟ್ರು ತರೋದು ಅದು ಇದು ಎಷ್ಟು ಹತ್ತತ್ರ 5 ಲಕ್ಷ ದುಡ್ಡು ಆಗ್ತದಪ್ಪ. ನಾನು ನೋಡಿದ್ದೀನಿ ಕಣ್ಣಾರೆ, ಇಲ್ಲೆಲ್ಲ ನನ್ನ ಪಾಪ ಎಷ್ಟು ಕಷ್ಟ ಬೀಳ್ತಾವ್ರೆ ಅಂತ. ಹಾಂ, 5 ಲಕ್ಷ ಆತೈತೆ ದುಡ್ಡು. ಎಲ್ಲಿಂದನಪ್ಪ ಅಷ್ಟೊಂದು ದುಡ್ಡು ತರೋದು?
5 ಲಕ್ಷ ಅಲ್ಲ 10 ಲಕ್ಷ ಆಗಲಿ ಬಿಡ್ರಿ ಅತ್ತೆ, ನೀವು ಯಾಕೆ ಯೋಚನೆ ಮಾಡ್ತೀರಾ? ನೀವು ಸುಮ್ಮನೆ ಇರಿ.
ಹ್ಞೂ ಪಾಪ, ತಾತಕ ಪಾಪ ಹೋಗಿರಲ್ಲ ಒಂಬೋಗಿತಾರಂತೆ. ತಾತ ಹೇಳ್ತು, ಹೋಗಿರಲ್ಲ ಒಂದೋಗ್ತೈತೆ, ಏನ್ ಮಾಡೋದು ನಾನು ಅಂತ ಹೇಳ್ತಾ ಇತ್ತು ತಾತ.
ಓ ಇಜಪ್ಪ, ಯಾವಾಗ ಬಂದೆಪ್ಪ?
ಆವಾಗೇನೆ ಬಂದೆ ಮವ. ಎಲ್ಲೋಗಿದ್ರಿ?
ಹಿಂಗೆ ಏನೂ ಕೆಲ್ಸಗ್ಲಿಲ್ಲಪ್ಪ, ಈ ಎಲೆಕ್ಷನ್ ಟೈಮಲ್ಲ ಸುಮ್ಮನೆ ಓಡಾಡೋಣ ಅಂತ ಹೋದ್ನೆ, ಯಾಕೋ ಮನ್ಸು ಒಪ್ಪಿಲ್ಲ, ಬಂದ್ಬಿಟ್ನೆ ಅತ್ತ.
ಸವಿತಾ ಎಲ್ಲ ಹೇಳಿದ್ಲು, ನಾನು ಬೋರ್ನ ವ್ಯವಸ್ಥೆ ಮಾಡ್ಕೊಡ್ತೀನಿ ಮವ, ನೀವೇನು ಭಯ ಪಡಬೇಡ್ರಿ ಆಯಿತಾ? ಅದೆಷ್ಟು ನೀರು ಸಿಗ್ತಾವೋ ಇಲ್ಲ ಸಿಗದೆ ಇರ್ತಾವೋ, ನಮ್ಮ ಪ್ರಯತ್ನ ನಾವು ಮಾಡೋಣ.
ಹ್ಞೂ ಆಯ್ತಪ್ಪ, ಅದೊಂದು ಕೆಲಸ ಮಾಡಿಕೊಟ್ಬಿಡಪ್ಪ, ನಿನ್ನ ಸಾಯೋವರೆಗೂ ನಾ ಮರೆಯಲ್ಲ. ನನಗೇನು ಒಂದು 2 ದಿವಸ ಟೈಮ್ ಕೊಟ್ಬಿಡಪ್ಪ, ಒಂದು ವರ್ಷ ನಾನು ನಿಮ್ಮ ಸಾಲ ಎಲ್ಲ ತೀರಿಸ್ಬಿಡ್ತೀನಿ, నాకు ನಿಮ್ಮ ದುಡ್ಡು ಬೇಡ.
ನೀವೇನು ತೀರ್ಸೋದೇನು ಬೇಕಾಗಿಲ್ಲ ಮವ, ನಾವೇನು ಬೇರೆಯವ್ರಿಗೆ ಮಾಡ್ಕೊಡ್ತಾ ಇದ್ದೀರಾ? ಹಾಂ.
ಹಂಗಂದ್ರೆ ಆತೈತೇನಪ್ಪ, ನೀವು ಬಿಸ್ನೆಸ್ ಮಾಡೋರು, ನೀವು ಬಂಡವಾಳ ಹಾಕೋರು ಪಾಪ, ಹಂಗೆಲ್ಲ ಆಗಲ್ಲ. ವಾಪಸ್ ಕೊಟ್ಬಿಡ್ತೀನಪ್ಪ, నాకు ಒಂದೆರಡು ದಿನ ಟೈಮ್ ಕೊಟ್ರೆ ನಿಮ್ಮ ದುಡ್ಡು ನಂಗೇನು ಬೇಡ. ಏನು ಬಲೆ ಬೇಜಾರಾಗ್ಬಿಟ್ಟದಪ್ಪ, ತೋಟದ ಹತ್ರಕ್ಕೆ ಹೋಗೋಕ್ಕೆ ಆ ಹೂ ಗಿಡಗಳೆಲ್ಲ ಒಣಗೋಗ್ಬಿಟ್ಟವೆ. ಏನೋ ಹೂವು ಮಾರ್ಕೊಂಡು ಹಂಗೆ ಜೀವನ ಮಾಡ್ತಾಯಿದ್ರೆ ನಂಗೆ ಆ ತೋಟದ ಕೆಲಸ ಮಾಡಿ ಮಾಡಿ ರೂಢಿ, ಅಲ್ಲಿ ಇಲ್ಲಿ ಕೂತ್ಕೊಂಡು ಕಾಲ ಹಾಕೋದು ಕಷ್ಟ ಆಗ್ತದಪ್ಪ ನಂಗೆ.
ಆಯಿತು ಮವ, ಆಯಿತು ಸರಿ.
ಹ್ಞೂ ಸರಿಯಪ್ಪ. ಅಯ್ಯಪ್ಪನೋ ರಾಜಪ್ಪನೋ ಅವ್ರು ಯಾರಿಗೋ ಕರ್ಸಿದ್ನು ಬೋರು, ಅವ್ನು ಫೋನ್ ಮಾಡಿ ಹೇಳ್ಬಿಡ್ಲೇನಪ್ಪ ಬರ್ರಿ ಅಂತ, ಯಾವತ್ತು ಬರೋಕ್ಕೆ ಹೇಳಿ?
ನಾಳೆನೇ ಬರೋಕ್ಕೆ ಹೇಳ್ರಿ, ಇಲ್ಲ ಅಂತಂದರೆ ನೀವೆಲ್ಲ 500 ಹತ್ರ ಹೋಗಿ ಶಾಸ್ತ್ರ ಕೇಳ್ರಿ, ಯಾವ ಟೈಮು ಏನು ಅವ್ರು ಎಷ್ಟೊತ್ತಿಗೆ ಬರಬೇಕು ಅಂತ. ಹಾಂ, ನಾನು ಹೋಗಿ ಅಮೌಂಟ್ ತೊಗೊಂಬರ್ತೀನಿ.
ಹ್ಞೂ ಸರಿಯಪ್ಪ ವಿಜಯಪ್ಪ.
ನಿಜಪ್ಪ, ನಿಂಗೇನು ಗೊತ್ತಾಗಲ್ಲ, ಸುಮ್ಮನೆ ಇರಪ್ಪ. ಏನಕ್ಕಪ್ಪ? ಹಾಂ.
ಅತ್ತೆ, ಇವಾಗ ಎಷ್ಟೋ ಜನ ಕೆಲಸ ಮಾಡ್ತೀರಾ, ಸೋಂಬೇರಿತನ ಪಡ್ತಾವ್ರೆ. ಮಾವನ ಅಷ್ಟು ಮಾತ್ರ ನಾನು ದುಡಿತೀನಿ ಅಂತ ಹೇಳ್ತಾವ್ರಲ್ಲ, ಅದು ಖುಷಿ ಪಡ್ಬೇಕು ನೀವು. ಸರಿ ಮವ, ನೀವೇನೋ ನಿಮ್ಮ ವ್ಯವಸ್ಥೆ ನೋಡ್ಕೊ ಹೋಗಿ, ನಾನು ದುಡ್ಡು ತೊಗೊಂಬರ್ತೀನಿ.
ಹ್ಞೂ ಸರಿಯಪ್ಪ ಆಯಿತು.
ತಪ್ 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 ತಪ್.
ಏಯ್ ಹೋಯ್ತೀನಲ್ಲ ನಿಂಕ, ಇವಾಗ ಏನ್ ನೀರ್ ಬರ ಹೋಗೋದೆ, ಹೋಗ ನೀರಾಗ ಆಡ್ತಾ ಇದೆಯಲ್ಲ, ಬೀಳ್ತಾವ ನಿನ್ ಕೇಟುಗಳು. ನಾನು ಆ ಬೋರಾಗ ಒತ್ಕೊಂಡ್ ಒಂದ್ ಬಿಂದಿ ಏನಕನ ಇಲ್ಲಿ ಅಂತ ಇಕ್ಕಿದ್ರೆ ಎಲ್ಲ ಹೋಗಿ ಚೆಲ್ಲಾಗ್ತಾ ಇದೆಯಾ? ಬತ್ತಿ ನೀರು.
ತಪ್ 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 ತಪ್.
ಲೇ ನಿತ್ಯ, ಹೋಯ್ತೀನ ನೀನ? ಹೇಳ್ ಮತ್ ಕೇಳ್ಬೇಕು ಮಕ್ಳು.
ತಪ್ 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 ತಪ್.
ನೋಡ್ದಾ ಇವಳಿಗೆ ನಾನು ಹೇಳೋದ್ ಕಿವಿ ಮ್ಯಾಗ ಏನ ಹಾಕಂತಾಳನ? ಹಾ.
ಅಯ್ಯೋ, ನೀರಿಲ್ಲ ಅಂತ ಇದು ನಾವಿದ್ರೆ ಏನೇ ಇದು? ಏನೇ ನೀರು ಹಿಂಗ್ ಚೆಲ್ಲಾಗ್ತಾ ಇದೆಯಾ? ಯಾವ ನೋಡ್ಕೊಂಡೆ ನಿಂತಿದ್ಯಲ್ಲೇ?
ಬಡ್ಕೊಂತಾನೆ ಇದ್ದೀನಿ ನಾನು, ಅವಳ ಕಿವಿ ಮೇಲೆ ಹಾಕೊಂಡಿದ್ರೆ ಸರಿ. ಹೇಳ್ಕೊಂಬಮ್ಮ ಆಯ್ತಾ?
ಏಯ್, ನೀರಿಲ್ಲ ಅಂತ ಒದ್ಲಾಡ್ತಾ ಇದ್ರೆ ಇವ್ಳು ನೀರಾಗ ಆಡ್ತಾವಳೆ. ಹೋಗತ್ತೆ, ಬಿಸಿಲು ದಗಿಸ್ತದ, ಹೋಗಿ ಮುಡ್ಕೋಗೆ, ಹೋಗೆ ಹೋಗಿ ಮುಡ್ಗೋಗೆ. ಬಿಸಿಲಾಗ ಏನೇ ಮಾಡ್ತಾ ಇದೀಯಾ?
ದಯಾಮ ಒದಕಲ್ ನೋಡ್ಕೊಂಡ್ ನಿನ್ನ.
ಅಮ್ಮ ದಯ್ಯಮ್ಮ ದಯ್ಯಮ್ಮ ಅಂತಾಳಲ್ಲಮ್ಮ ಇವಳಿಂದ. ಹಾ, ಜಯಮ್ಮನ್ ಹೋಗಿ ದಯ್ಯಮ್ಮ ದಯ್ಯಮ್ಮ ಅಂತಾಳೆ.
ಎಷ್ಟೇ ಖರ್ಚು ಮಾಡಿದ್ಯಾ ಲೈ ಸುಪ್ನತಿ? ಎಷ್ಟು ಖರ್ಚು ಮಾಡಿದ್ಯಾ ನನ್ನ ಹೆಸ್ರಿಗೆ ಕಟ್ ನೀನು? ಹಾ, ಹೆಸ್ರಿಗೆ ಕೂಗ್ತೀಯಾ?
ದಯಾಮ ಜ ಜ ಆತ ಆತ ನಾನು ದಯಾಮ.
ಹ್ಞೂ, ಅಜ್ಜಿ ಅಜ್ಜಿಯ ಹೋಗ ಆಡು ಜಿಯನಾಗ. ನೀರಿಲ್ಲ ಅಂತ ಜನಗಳು ಸಾಯ್ತಾವ್ರೆ, ನಿಂಗೆ ಆಟ ಆಡಕ್ ನೀರ್ ಬೇಕು.
ಜ ಬೊಕ ಜ ಬೊಕ ನಂಗ ಜ ಬೊಕ ಜ ಬೊಕ ದಯಾಮ ಜ ಬೊಕ ಬೊಕ.
ಜಿಯನಿಲ್ಲ, ಯಾತ್ರದಿಲ್ಲ, ಹೋಗು, ಹೋಗತ್ ಮುಡ್ಕೋಗೋ.
ದಯಾಮ ದಿತಂ ದಿತಂ ಅಬ್ಬ.
ನೀನ.
ನೋಡಮ್ಮ, ಡಿಶುಮ್ ಅಂತ ಹೊಡಿತೀನಿ, ಹಬ್ಬ ಬೇಕು ನಿಂಕ ಅಂತ ಹೇಳೋದು. ಫುಲ್ ಗಿಲಿಟ್ ಮುಂಡೆರಮ್ಮ, ಗೆಲ್ಕೊಳ್ಕಂತಾಳೆ ಈ ಮಾತುಗಳು. ಹಾ, 24 ಗಂಟೆ ಫೋನ್ ಹಿಡ್ಕೊಂಡಿರ್ತಾಳೆ ಇವಳ, ಕಲ್ಕೊಂಡಿರ್ತಾರ ಮಾತುಗಳು. ಹಾ, ಬಿಟ್ರೆ ನೋಡಿ ಈ ಕಡಿಕ ಡಿಶುಮ್ ಅಂತೆ ಡಿಶುಮ್.
ದಿತಮ್ಮ ದಯಮ್ಮ ದಿತಮ್ಮ ಅಬ್ಬ ನಿಂಗ ದಯಮ್ಮ. ಶ ಮಾತಾಡ್ಬಾರ್ದು ನೀನ.
ಓಹೋ, ಇವಳೊಬ್ಬಳೇ ಮಾತಾಡ್ಬೇಕು ಬಜಾರಿ, ನಾನೇನ್ ಮಾತಾಡ್ಕೊಡ್ದು. ಲೇ ಅವಳೆ ಅವಳೆ ಮ್ಯಾಗಿ, ಇವಳು ಎತ್ಕೊಂಡು ಹಂಗೆ ಮಲಗ್ಸೋಗೆ ನೋಡ, ನೀರಾಗೆಲ್ಲ ಆಡಿರೋದ ಬಟ್ಟೆಗಳು ನೋಡಿ ಹೆಂಗಾಗವೆ.
ದಿತಮ್ಮ ದಿತಮ್ಮ ಚಾಚಿ ನಾನೇ ಬಪ್ಪ, ಚಾಚಿ ನಾನೇ ಬಪ್ಪ.
ಅಯ್ಯೋ, ಚಾಕಿನೂ ಇಲ್ಲ ಲಾಲಿಪಪ್ಪು ಇಲ್ಲ, ಹೋಗಿ ಅಮ್ಮ. ಕಾಸಿಲ್ಲಿದ್ದಿದ್ರೆ ಹೋಗ್ಕಂಡ್ಲೆ. ಕಾಸಿಲ್ಲ ಕಟ್ರೆ ಇಲ್ಲ. ಆ ಬೀಳ 2000 ರೂಪಾಯಿ ಅದೆತ್ತ ಯಾವಾಗ ಖಾಲಿ ಆಗೋತದೋ ಏನೋ, ಹೋಗು. ಯಾವುದು ಕಾಸಿಲ್ಲ. ಆ ಕ್ಯಾನ್ವಾಸ್ ಕರ್ಕೊಂಡೋಗಿದ್ರ ಆ ಮುಂಡ ಮಕ್ಳು ಇನ್ನೂ ಕೊಟ್ಟಿಲ್ಲ, ಕೈ ಕೈ ಸಿಗ್ತಾ ಇಲ್ಲ, ಹೋಗು.
ಚಾಚಿ ಬಕ್ಕು ನಾನೇ ಬಪ್ಪ ಬೇಕು ಕುಕು ಬೇಕು ಕಾಟು ಕಾಟು.
ಹ್ಞೂ, ಕಾತು ಕಾತು, ಹೋಗಲ್ಲಿ ಬಿಸ್ಲಾಗ ಕಾತೋಗು, ಕಾತು ಮ್ಯಾಲಿಂದ ಊದುತ್ತದೆ. ಕಾತಂತೆ ಕಾತು. ಯಾವಾಗ ತಂದು ಕೊಟ್ಟಿದ್ದೆ ನೀನು? ಇಲ್ಲ ನೀನು ನಿಮ್ಮ ಅಪ್ಪನ? ಪಾಪ ಕೇಳ್ದಾಗೆಲ್ಲ ಕೊಡ್ರಿ ಅಂತ. ಕಾತು ಕಾತು, ದಿನಕ್ಕೆ 10 ರೂಪಾಯಿ ಬೇಕು ನಿಂಕ. ಎಲ್ಲಿ ಕಾತು ತಂದು ಕೊಡ್ಲಿ ನಿಂಕ? ಕಾತು.
ಚಾಚಿ ನಾನೇ ಬಪ್ಪ ಕಾಟು ಕಾಟು ದಯಮ್ಮ ಕಾಟು ಕಾಟು.
ಹಾ, ಹೋಗಿ ಬಿಸ್ಲಾಗಲ್ಲಿ ಕೂತ್ಕೊಂಡು ಕಾಯೋಗು, ಮ್ಯಾಲಿಂದ ಉದುರ್ತದೆ ಕಾತು.
ಶು ಮಾತಾಡ್ಬೋದು ಕಾಟು ಕಾಟು ಚಾಚಿ ನಾನೇ ಬಪ್ಪ ಕಾಟು.
ಚೋಟ್ ಮೆಣಸಿನ್ಕಾಯಿ ಬಲ್ ಜೋರ್ಗಿದೆಯೇ? ಹಾ, ಯಾವಾಗ ಕೊಟ್ಟಿದ್ದೆ ನನ್ನ ಕೈ ಕಾಸುಗಳು? ನಾನು ಕೇಳ್ದಾಗೆಲ್ಲ ಕೊಡು ಅಂತ. ಕಾತು ಕಾತು ಅಂತೆ ಕಾತು. ದಿನಾನು ಯಮನ್ಕ 10-10 ರೂಪಾಯಿ ದಂಡ. ಹೋಗೆಲ್ಲ ಹೋಗಿ, ನನ್ನ ಹತ್ರ ಇಲ್ಲ. ಐಸ್ಕೊಂಡೆನಮ್ಮ ಐಸ್ಕೊಂಡೆ, ಐಸ್ಕೊಂಡೆನಮ್ಮ ಐಸ್ಕೊಂಡೆ, ಐಸ್ಕೊಂಡೆನಮ್ಮ ಐಸ್ಕೊಂಡೆ, ಬೇಸಿಗೆಗಾಲದಲ್ಲಿ ಹೊಟ್ಟೆ ತಣ್ಣಗಿರ ಐಸ್ಕೊಂಡೆ.
ದಯಮ್ಮ ಅತ್ತು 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 ಬಂತು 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 ಅತ್ತು ಬಂತು ಅತ್ತು ಬಂತು ಬಂತು ದಯಮ್ಮ ಅತ್ತು ಬಂತು ದಯಮ್ಮ ಅತ್ತು ಬಂತು ಅತ್ತು ಅತ್ತು ಬಂತು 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 ಕಾಟು ಕಾಟು ದಯಮ್ಮ ಕಾಟು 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 ದಯಮ್ಮ ಕಾಟು ಕಾಟು.
ಅವ್ರಿಗೆ ಮೊನ್ನೆನೇ ಹೇಳಿದ್ದೀನಿ ನಮ್ಮ ಮಟ್ಟಿನ ಕಡೆ ಬರಬೇಡ ಅಂತ. ತಿರ್ಗಾ ಬಂದವನಲ್ಲ ಅವನು ಒಟ್ಟು ಹೋಗ ಆಗ್ತೀನಿ ನೋಡ ಅವ್ನಿಗೆ ಏನಂತ ತಕೊಂಡು.
ದಯಮ್ಮ ಅತ್ತು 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 ಕಾಟು ಕಾಟು ಅತ್ತು ಅತ್ತು.
ಅಮ್ಮ, ಅವಳು ನೀನು ಬಿಡಲ್ಲಮ್ಮ, ಬಿಡಲ್ಲ ಇನ್ನು ಅವಳು ತಕ್ಕೊಡೋ ಗಂಟ ಬಿಡಲ್ಲ. ನಾನು ನಿನ್ನೆ ಎರಡು ತಕ್ಕೊಟ್ಟಿದ್ದೀನಿ, ತಿರ್ಗಾ ನೋಡ ಅವ್ನು ಬಂದವನೇ. ಬಿಡಲ್ಲ ಅವಳು ನೀನು ತಕ್ಕೊಡೋ ಗಂಟ. ಹ್ಞೂ ಬಿಡಲ್ಲ, ತಿಕ್ಕದ ಮೇಲೆ ಬಿಟ್ರೆ ಬಾಯಿ ಮುಚ್ಕೊಂಡು ಮುಡ್ಕ ಕೂತ್ಕೊಂತಾಳೆ ಅಲ್ಲಿ. ಎಲ್ಲರೂ ಹೋಗು, ಕಾಸು ಇಲ್ಲ ಕಟ್ರೆ ಇಲ್ಲ. ಓಹೋ, ice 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 ice. ಬನ್ರಿ ಬನ್ರಿ ಮಕ್ಕಳೆಲ್ಲ ಬನ್ರಿ, ಐಸ್ ಐಸ್ ಐಸ್.
ದಯಮ್ಮ ಅತ್ತು ಅತ್ತು ಆಯ್ತು ಆಯ್ತು ಬೇಕು ಬೇಕು ಆಯ್ತು ಆಯ್ತು ಕಾಟು ಕಾಟು ಆಯ್ತು ಆಯ್ತು.
ಅಮ್ಮ, ಅವಳು ಬಿಡಲ್ಲಮ್ಮ ನಿನ್ನ. ಅಮ್ಮ ತಕೊಡಕಮ್ಮ, ಬೇಗ ಬೇಗ ಬನ್ರಮ್ಮ ಬನ್ರಮ್ಮ, ನಾನು ಇನ್ನ ಪಕ್ಕದೂರ್ಕ್ ಹೋಗ್ಬೇಕು. ಬರ್ರಿ ಬರ್ರಿ ಬೇಗ ಬೇಗ. Ice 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 ice.
ದಯಮ್ಮ ಅತ್ತು ಅತ್ತು ಆಯ್ತು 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 ಬೇಕು ಬೇಕು ಆಯ್ತು ಆಯ್ತು ಕಾಟು ಕಾಟು ದಯಮ್ಮ ಅತ್ತು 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 ಬೇಕು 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 ಅಮ್ಮ, ಬೇಕು ಬೇಕು.
ಅಯ್ಯೋ, ನೀನು ಒಟ್ಟುಡ್ದೋಗ. ನಡಿ ನಡಿ, ಎಲ್ಲ ನೋಡ್ಕೊಳ್ಳಿ ನಡಿ. ತಕ್ಕೊಡ ಗಂಟೆ ಎಲ್ಲ ಬಿಡ್ತೀಯ ನನ್ನ? ನಡಿಯೇ ನಡಿ. ಓ ಖುಷಿ ನೋಡಮ್ಮ, ಖುಷಿ ನೋಡಮ್ಮ, ಅದಕ್ಕ ಎಷ್ಟು ಖುಷಿ ಆಗ್ತದೆ.
ಅತ್ತು ಅತ್ತು ಅಮ್ಮ, ಅತ್ತು ಅತ್ತು, ಬಾ ಬಾ, ಅತ್ತು ಅತ್ತು ಅಮ್ಮ.
ನಡಿ ನಡಿ, ನೀನ್ ತಕ್ಕೊಡ್ತೀರಾ ಬಿಡ್ತೀಯಾ? ನಡಿ. ಅವ್ನ್ ಕೇಳ್ತೀನಿ, ನೀನು ಕಿತ್ತ ನಮ್ಮ ಅಟ್ಟಿಗೆ ಕಡೆ ಬಂದ್ರೆ ಅವ್ನ ಕೈತ ಗಾಚಾರ. ನಡಿಯೇ ನಡಿ.